ಒಂದು ಸರ್ಜರಿಗೆ ದಿವ್ಸಕ್ಕ ಒಂದು ಸರ್ಜರಿಗೆ ಒಂದು ಮೂವತ್ ನಲ್ವತ್ತು ಸಾವಿರನ ಮೂವತ್ತು ಸಾವಿರನ ಖರ್ಚಾದ್ರೂ ಸಹಿತ ನಾಲ್ಕುನೂರು ಗುಂಡ್ಲೆ ಮೂವತ್ತು ಸಾವಿರ ಎಷ್ಟು ಆಕೈತಿ ನೋಡ್ರಿ, ಹತ್ತು ಹನ್ನೆರಡು ಕೋಟಿ ರೂಪಾಯಿ ಬರೇ ಸರ್ಜರಿಗೆ ಹೋಗ್ತೈತಿ. ಔಷಧ ಅಂಗಡಿ ಈ ಹಾಸ್ಪಿಟ್ಲ್ಗಿಂತಲೂ ಯಾವಾಗಲೂ ಕಡಿಮೆ ಇರುವುದಿಲ್ಲ, ಕಡಿಮೆ ಇರುವುದಿಲ್ಲ. ಹಾಸ್ಪಿಟ್ಲ್ಗಿಂತಲೂ ಔಷಧ ಅಂಗಡಿಗಳ ಸಂಖ್ಯೆ ಹೆಚ್ಚಿರ್ತೈತಿ. ಒಂದ್ ಅಂಗಡಿ ವ್ಯಾಪಾರ ಒಂದು ನಾಲ್ಕು ಸಾವಿರ ಔಷಧ ಅಂಗಡಿ ಜಿಲ್ಲೆಯೊಳಗೆ ಅದಾವು ಅಂತ ಇಟ್ಕೊಂಡ್ರ ಒಂದ್ ಅಂಗಡಿ ವ್ಯಾಪಾರ ಸರಾಸರಿ ಒಂದ್ ಮೂರ್ ಸಾವಿರನ ಆಗ್ತೈತಿ, ಇದಕ್ಕಿಂತ ಕಡಿಮೆ ಆಗುದಿಲ್ಲ ಬಹಳ. ಇನ್ನು ಅವು ಸಾವಿರ ಐದ್ನೂರ ಆಗುವಂತ ಅಂಗಡಿಗಳದ ಅವು ಬಹಳ ಬೇರೆ, ಅವು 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 ಇದ್ರೊಳಗೆ ಬರುವುದಿಲ್ಲ. ಒಂದ್ ನಾನೂರು ಮೆಡಿಕಲ್ ಶಾಪ್ಗಳು ದಿವ್ಸಕ್ಕೆ ಮೂರು ಸಾವಿರನ ವ್ಯಾಪಾರ ಮಾಡ್ತಾರ ಅಂತಂದ್ರೆ ಅವ್ರದ್ದು ಏನ್ ಕಡಿಮೆ ಇಲ್ಲ, ಇನ್ಕಮ್ ಚಲೋ ಐತಿ. ಇದನ್ನೆಲ್ಲ ನೋಡಿದ್ರ ಪ್ರತಿ ದಿವಸ ಬಿಜಾಪುರ ಜಿಲ್ಲೆಯೊಳವರು ಹಾಸ್ಪಿಟಲ್ಗೆ ಹಾಕೋ ಹಣ ಎಷ್ಟು ಅಂತಂದ್ರ ಸುಮಾರು ಒಬ್ಬ ವ್ಯಕ್ತಿಗೆ ಇವೆರಡನ್ನು ಕೂಡಿಸ್ರಿ, ಇದ್ರ ಜೊತೆಗೆ ಅನ್ಯ ರೋಗಗಳಂತದಾವು, ಅವುಗಳ ಅವುಗಳಿಗಾಗಿ ಔಷಧ ತಗೊಳ್ಳೋರು ಯಾರ್ಯಾರು ಅಂತ ಎಲ್ಲ ಕೂಡಿಸಿದ್ರ ಒಬ್ಬ ವ್ಯಕ್ತಿ ಕನಿಷ್ಠ ದಿವ್ಸಕ್ಕ ನೂರು ರೂಪಾಯಿ, ಇಪ್ಪತ್ತೊಂದು ಲಕ್ಷ ಜನರನ್ನ ಒಟ್ಟು ಟೋಟಲ್ ಹಿಡಿದ್ರ ಒಟ್ಟು ಹಾಸ್ಪಿಟ್ಲ್ಗಾಗಿಯೇ ಔಷಧಕ್ಕಾಗಿಯೇ ಆಗುವಂತ ಖರ್ಚನ್ನ ಇಪ್ಪತ್ತೊಂದು ಲಕ್ಷಕ್ಕೆ ಭಾಗಾಕಾರ ಮಾಡಿದ್ರ ಕನಿಷ್ಠ ನೂರೈವತ್ತರಿಂದ ಎರಡ್ನೂರು ರೂಪಾಯಿ ಒಬ್ಬ ಮನುಷ್ಯನಿಂದ ಹಾಸ್ಪಿಟಲ್ ಖರ್ಚೈತಿ. ಮನ್ಯಾಗ ಉಣ್ತಾನೆಷ್ಟು? ನೂರು ರೂಪಾಯಿ ದರ ಊಟ ಆಕೈತನ್ ಮನ್ಯಾಗ? ಊಟಕ್ಕೆ ನೂರು ರೂಪಾಯಿ ಖರ್ಚಾಗುದಿಲ್ಲ ನಮಗ, ಆದ್ರ ನಮಗ ಔಷಧಕ್ಕೆ ನೂರು ರೂಪಾಯಿ ಮ್ಯಾಕ್ ಖರ್ಚಾಗಕತ್ತೈತಿ. ಅಂದ್ರ ನಾವು ಮಾಡ್ತಾ ಇರೋದು ಅಭಿವೃದ್ಧಿನೋ ಅಥವಾ ಅಧೋಗತಿನೋ? ನಮ್ಮ ಜೀವನದಲ್ಲಿ ನಾವು ಮಾಡ್ತಾ ಇರೋದು ಅಭಿವೃದ್ಧಿನೋ ಅಧೋಗತಿನೋ ಅಂತ ನಾವೇ ವಿಚಾರ ಮಾಡ್ಬೇಕು ಪ್ರತಿಯೊಬ್ರು. ನಾವು ಪ್ರತಿಯೊಬ್ಬರು ಹಣ ಖರ್ಚು ಮಾಡಿ ಸುಖವಾಗಿ ಬದುಕಬೇಕಂತ ಎಷ್ಟು ಜನರ ಪ್ರಯತ್ನ ಮಾಡಾಕತ್ತೀವಿ. ಇಲ್ಲಿ ಕುಂತವ್ರೊಳಗೆ ನಾವು ಹಣ ಖರ್ಚು ಮಾಡ್ತೀವ್ರಿ, ಮಾಡಿ ಸುಖವಾಗಿ ಬದುಕ್ಬೇಕಂತೀವ್ರಿ ಅಂತ ಇದ್ದವ್ರ ಕೈ ಹತ್ತಿರ ನನ್ ಜರ. ಏ ಇಲ್ರಿ, ನಾವೆಲ್ಲ ಹಾಸ್ಪಿಟಲ್ ಸೇರ್ಬೇಕಂತಾನೆ ಇದನ್ನೆಲ್ಲ ಮಾಡಾಕತ್ತೀವ್ರಿ ಅಂದ್ರಿದ್ರಂದ್ರ ಅವರು ಹೇಳ್ರಿ ಒಂದ್ ಜರ ಎಷ್ಟು ಮಂದಿ ಇದೀವಿ. ನಮ್ದು ಇಚ್ಛಾ ಎಲ್ಲ ಐತಿ, ನಾವೆಲ್ಲ ಸುಖವಾಗಿರ್ಬೇಕಂತಾನೆ ಹಣ ಖರ್ಚು ಮಾಡ್ತೀವಿ ಬೇರೆ ಬೇರೆ ರೂಪದೊಳಗ. ಆದ್ರ ನಾವೇನ್ ತಿಳ್ಕೊಂಡಿವಲ್ಲ ಸುಖವಾಗಿ ಬದುಕು ಸಲುವಾಗಿ ಖರ್ಚು ಮಾಡ್ತೀವಿ ಎಂಥವು ಈ.